ನಮಸ್ಕಾರಗಳು ಬಸ್ಸು ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಕ್ರಿಕೆಟ್ನ ಬೆಸ್ಟ್ ಅಂದರೆ ಟಾಪ್ ಅಪ್ಡೇಟ್ಗಳಿಗೆ ಸ್ವಾಗತ ಸ್ವಾಗತ ಅಂತ ಹೇಳ್ತಾ, ಕ್ರಿಕೆಟ್ನಲ್ಲಿ ಒಂಥರ ಇದೊಂಥರ ಸಂಚಲನ ಮೂಡಿಸಿದೆ ಅಂತಲೇ ಹೇಳ್ಬೋದು. ರಾತ್ರೋರಾತ್ರಿ ಇದೊಂಥರ ಬಿಗ್ ಡಿಸಿಷನ್ ಬಂದಿದೆ. ಅದು ಏನು, ಅದೇ ರೀತಿ ನಮ್ಮ ಆರ್ ಸಿ ಬಿಗೆ ಸಿಕ್ಕಾಪಟ್ಟೆ ಬ್ಯಾಡ್ ನ್ಯೂಸ್ಗಳಿವೆ. ಅದು ಎಲ್ಲವನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬರಾಗಿದೆ, ಬೇಗ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಸ್ಟ್ರೇಟಾಗಿ ಹೋಗೋದಾದರೆ ಏನು ಬಿಗ್ ನ್ಯೂಸ್ ಅಂತ ಹೇಳಿದರೆ, ನಿನ್ನೆ ರಾತ್ರಿ ಎಂಟು ಗಂಟೆ ಸುಮಾರು ಹೊತ್ತತ್ರ ಇವರು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ರೋಹಿತ್ ಶರ್ಮಾ ಅವರ ಪೋಸ್ಟಲ್ಲಿ ಎಸ್ ರೋಹಿತ್ ಶರ್ಮಾ ಅವರು ಟೆಸ್ಟ್ ಕ್ರಿಕೆಟಿಂದ ನಿವೃತ್ತಿಯನ್ನು ಘೋಷಿಸಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಹೌದು, ಅಪ್ಕಮಿಂಗ್ ಆಗಿರುವಂಥ ಬಿ ಸಿ ಸಿ I ಕೂಡ ಒಳ್ಳೆ ಕ್ಯಾಪ್ಟನ್ಸಿನ ಹುಡುಕ್ತಾ ನಿಂತು. ಯಾಕಪ್ಪ ಅಂತ ಹೇಳಿದರೆ ರೋಹಿತ್ ಶರ್ಮಾ ಅವ್ರಿಗೆ ಕ್ಯಾಪ್ಟನ್ಸಿ ಕೊಡಬೇಕು ಬೇಡವೋ ಅನ್ನೋದೆಲ್ಲ ಕೂಡ ಥಿಂಕ್ ಮಾಡ್ತಾನೆ ಇತ್ತು, ಒಳ್ಳೆ ಯಂಗ್ ಕ್ಯಾಪ್ಟನ್ನ ಹುಡುಕಬೇಕು ಅಂತ. ಅದಕ್ಕಾಗಿ ರೋಹಿತ್ ಶರ್ಮಾ ಅವರು ಅದು ಏನು ಕನಿ ಮುಲಾಜಿಲ್ಲದೆ ಇವಾಗ ಟೆಸ್ಟ್ ಫಾರ್ಮೆಟ್ಗೆ ರಿಟೈರ್ಮೆಂಟ್ನ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಒಂಥರ best of the best opening pair ಇವಾಗ ರೋಹಿತ್ ಶರ್ಮಾ ಅವ್ರದ್ದು ಜೈಸ್ವಾಲ್ದು ಓಪನಿಂಗ್ ಪೇರ್ ಇವಾಗ ಕಟ್ಟಾಗಿದೆ. ರೋಹಿತ್ ಶರ್ಮಾ ಅವರು ಇವಾಗ ರಿಟೈರ್ಮೆಂಟ್ ಅಂತ ಇಟ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ ಟೆಸ್ಟ್ ಕ್ರಿಕೆಟರ್. ರಾತ್ರೋರಾತ್ರಿ ಇವರು ಅನೌನ್ಸ್ ಮಾಡಿದ್ದ ಕಾರಣ ಏನು, ಮತ್ತು ರೋಹಿತ್ ಶರ್ಮಾ ಅವ್ರಿಗೆ ಒಂದು ಬ್ಯಾಕ್ ಫೈರ್ ಏನಪ್ಪ ಅಂತ ಹೇಳಿದರೆ, ಒಂದು ನ್ಯೂಜಿಲೆಂಡ್ ಸೀರೀಸ್ನ ನಮ್ಮ ಹೋಮಲ್ಲಿ ಸೋತಿರೋದು ಒಂದು ಡಿಸ್ಅಡ್ವಾಂಟೇಜು, ಎರಡನೇದಾಗಿ ಬಾರ್ಡರ್ ಗವಾಸ್ಕರ್ ಟ್ರೋಫಿನ ಆಸ್ಟ್ರೇಲಿಯಾದಲ್ಲಿ ಹೋಗಿ ಸೋತಿರೋದು, ಇದೆರಡು ಕೂಡ ರೋಹಿತ್ ಶರ್ಮಾ ಅವ್ರ ತಲೆ ಮೇಲೆ ಬಂದು ಕೂತ್ಕೊಳ್ತು. ಅದಕ್ಕಾಗಿ ಡಬ್ಲ್ಯೂ ಟಿ ಸಿ ಫೈನಲ್ ಕೂಡ ನಮ್ಮ ಇಂಡಿಯನ್ ಟೀಮ್ ಕ್ವಾಲಿಫೈ ಆಗಲಿಕ್ಕಾಗಿಲ್ಲ. ಅದಕ್ಕಾಗಿ ರೋಹಿತ್ ಶರ್ಮಾ ಅವರು ಸಿಕ್ಕಾಪಟ್ಟೆ ತಲೆ ಮೇಲೆ ಬಂದು ಕೂತ್ಕೊಂಡಿದೆ ಅಂತಲೇ ಹೇಳ್ಬೋದು ಇದು ಬಿ ಸಿ ಸಿ ಐ. ಅದಕ್ಕಾಗಿ ಬಿ ಸಿ ಸಿ ಐನ ಡಿಸಿಷನ್ ಕೊಡೋಕ್ಕಿಂತ ಮೊದಲೇದಾಗಿ ಒಂದು ಮತ್ತೊಂದು ನಾಲ್ಕೈದು ದಿನದಲ್ಲಿ ಅದ್ರ ಕೂಡ ಮೀಟಿಂಗ್ ಕೂಡ ಇತ್ತು. ಅದಕ್ಕಾಗಿ ರೋಹಿತ್ ಶರ್ಮಾ ಅವರು ಅದೆಲ್ಲವನ್ನ ಥಿಂಕ್ ಮಾಡಿಕೊಂಡು ಟೆಸ್ಟ್ ಫಾರ್ಮೆಟ್ಗೆ ಈಸಿಯಾಗಿ ರಿಟೈರ್ಮೆಂಟ್ ತೆಗೆದುಕೊಂಡ್ರೆ ಈಸಿ ಆಗುತ್ತೆ, ಒಳ್ಳೆ ಯಂಗ್ ಕ್ಯಾಪ್ಟನ್ ಹೀಗೆ ಹುಡ್ಕೊಂಡು ಬಿಡಲಿ ಬಿ ಸಿ ಸಿ ಐ ಅಂತ ರೋಹಿತ್ ಶರ್ಮಾ ಅವರು ಟೆಸ್ಟ್ ಫಾರ್ಮೆಟಿಂದ ನಿವೃತ್ತಿನ ಘೋಷಿಸಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಇವರು ಆಟ ಆಡಿರುವಂಥ ಟೆಸ್ಟ್ ಮ್ಯಾಚಸ್ಗಳನ್ನು ನೋಡ್ತಾ ಇದ್ದರೆ ಅಷ್ಟು ಅರವತ್ತೇಳು ಮ್ಯಾಚಸ್ಗಳನ್ನು ಕೇಳಿದ ಆಟ ಆಡಿದ್ದಾರೆ. ಅದೇ ರೀತಿಯಾಗಿ ನಾಲ್ಕು ಸಾವಿರದ ಮುನ್ನೂರ ಒಂದು ರನ್ಸ್, ಹೈಯೆಸ್ಟ್ ಎರಡು ನೂರ ಹನ್ನೆರಡು, ಎವ್ರೇಜ್ ಕೂಡ ನಲವತ್ತು ಪಾಯಿಂಟ್ ಐದು ಏಳರ ಎವ್ರೇಜ್ ಇದೆ. ಹದಿನೆಂಟು ಐವತ್ತು ಹೊಡೆದಿದ್ದಾರೆ. ಅದೇ ರೀತಿಯಾಗಿ ಹನ್ನೆರಡು ಹಂಡ್ರೆಡ್ಗಳನ್ನು ಹೊಡೆದಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಇಲ್ಲಿವರೆಗೂ ಕೂಡ ರೋಹಿತ್ ಶರ್ಮಾ ಅವರ ಕ್ಯಾಪ್ಟನ್ಸಿಲಿ, ರೋಹಿತ್ ಶರ್ಮಾ ಅವರು ಆಟ ಆಡಿರುವಂಥ ಟೆಸ್ಟ್ ಕ್ಯಾಪ್ಟನ್ಸಿಲಿ ಹನ್ನೆರಡು ವಿನ್ಸ್, ಅದೇ ರೀತಿ ಒಂಬತ್ತು ಲಾಸಸ್, ಮೂರು ಡ್ರಾ ಅನ್ನು ತಂದಿದ್ದಾರೆ ಅಂತಲೇ ಹೇಳ್ಬೋದು ಟೆಸ್ಟ್ ಫಾರ್ಮೆಟಲ್ಲಿ. ಒಂಥರ ಇವರು ಟೆಸ್ಟ್ ಫಾರ್ಮೆಟ್ಗೆ ಒಂದು ಡೌನ್ಫಾಲ್ ಆಗಿರೋದನ್ನು ಬಿಟ್ಟರೆ ಮತ್ತೆ ಒಡಿಐ ಫಾರ್ಮೆಟಲ್ಲಿ ಅದೇ ರೀತಿ ಟಿ ಟ್ವೆಂಟಿ ಫಾರ್ಮೆಟಲ್ಲಿ ಎರಡೂ ಕೂಡ ಬೆಸ್ಟ್ ರೆಕಾರ್ಡ್ಸ್ಗಳನ್ನು ಹೊಂದಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಹನ್ನೆರಡು ಮ್ಯಾಚಸ್ಗಳನ್ನು ಏನು ಇವರು ಸೋತಿದ್ದಾರೆ, ಅದರಲ್ಲಿ ಮೇನಾಗಿ ಬಾರ್ಡರ್ ಗವಾಸ್ಕರ್ ಟ್ರೋಫಿ, ಅದೇ ರೀತಿಯಾಗಿ ಟೆಸ್ಟ್ ಅಂದರೆ ನ್ಯೂಜಿಲೆಂಡ್ ಜೊತೆ ಮೂರಕ್ಕೆ ಮೂರು ಸೋತಿರೋದು ಇದೇ ಮೇನ್ ಇಂಪ್ಯಾಕ್ಟ್ ಆಗಿರೋದು. ಅಲ್ಲಿ ತನಕ ಕೂಡ ಸಾಲಿಡ್ ಟೆಸ್ಟ್ ಫಾರ್ಮೆಟ್ನ ರೆಕಾರ್ಡ್ಸ್ಗಳನ್ನು ಹೊಂದಿದ್ದರು ಅಂತಲೇ ಹೇಳ್ಬೋದಾಗಿ ರೋಹಿತ್ ಶರ್ಮಾ ಅವರು. ಅದೇ ರೀತಿಯಾಗಿ ರೋಹಿತ್ ಶರ್ಮಾ ಅವರು ಇವಾಗ ಟಿ ಟ್ವೆಂಟಿ ಟೆಸ್ಟ್ಗೆ ಎರಡು ಕೂಡ ರಿಟೈರ್ಮೆಂಟ್ ತೆಗೆದುಕೊಂಡ ಮೇಲೆ ಇವಾಗ only on focus on O D I format twenty twenty seven O D I World Cup. ಇದೊಂಥರ ಚಾಲೆಂಜ್ ಹಾಕೊಂಡಿದೆ ರೋಹಿತ್ ಶರ್ಮಾ ಅವ್ರ ಕ್ಯಾಪ್ಟನ್ಸಿಗೆ. ಇವಾಗ ತ್ರೀ ಫಾರ್ಮೆಟ್ಗೆ ತ್ರೀ ನ್ಯೂ ಕ್ಯಾಪ್ಟನ್ಸ್ಗಳು ನಮ್ಮ ಇಂಡಿಯನ್ ಟೀಮ್ಗೆ ಇದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಇದೊಂಥರ ಬಿಗ್ ಮೂವ್ ನಮ್ಮ ರೋಹಿತ್ ಶರ್ಮಾ ಅವರಿಂದ ರಾತ್ರೋರಾತ್ರಿ ಕೊಟ್ಟದ್ದು. ನೆಕ್ಸ್ಟ್ ಅಪ್ಡೇಟ್ಗೆ ಹೋದ ನಮ್ಮ ಆರ್ ಸಿ ಬಿ ಪರವಾಗಿ ಒಂದು ಜಸ್ಟ್ ಇನ್ನೊಂದು ಅಪ್ಡೇಟ್ ಬರ್ತಿದೆ. ಆರ್ ಸಿ ಬಿಯಲ್ಲಿ ಒಂಥರ ಬಿಗ್ ಸಮಸ್ಯೆ, ಇದೆಲ್ಲ ಆದರೂ ಕೂಡ ಒಂದಲ್ಲ ಒಂದು ಸಮಸ್ಯೆ ನಮ್ಮ ಆರ್ ಸಿ ಬಿಗೆ. ಯಾಕಪ್ಪ ಅಂತ ಹೇಳಿದರೆ ದೇವದತ್ ಪಡಿಕ್ಕಲ್ ಅವರು ಅಷ್ಟು ಸಾಲಿಡ್ ಫಾರ್ಮಲ್ಲಿ ಇರಬೇಕಾದ್ರೆ ಅವ್ರಿಗೆ ಮತ್ತೆ ಇಂಜುರಿ ಸಮಸ್ಯೆ. ಎಸ್ ಗೈಸ್, ಲಿಟ್ರಲಿ ಇಂಜುರಿ ಆಗಿರೋದು ಇಲ್ಲಿ ದೇವದತ್ ಪಡಿಕ್ಕಲ್ ಅವ್ರಿಗೆ. ದೇವದತ್ ಪಡಿಕ್ಕಲ್ ಅವರ ರಿಪ್ಲೇಸ್ಮೆಂಟ್ ಆಗಿ ಇಲ್ಲಿ ಮಯಾಂಕ್ ಅಗರ್ವಾಲ್ ಅವರು ಬಂದಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಹೌದು, ಕನ್ನಡಿಗ ಹೋಗ್ಕೊಂಡು ಕನ್ನಡಿಗನೇ ಬಂದಿರೋದು ಸುಳ್ಳಲ್ಲ. ಆದರೆ ಮಯಾಂಕ್ ಯಾದವ್ ಅವರು ಇಲ್ಲಿ ದೇವದತ್ ಪಡಿಕ್ಕಲ್ ಅವರು ಅಷ್ಟು ಕಾಂಟ್ರಿಬ್ಯೂಷನ್ನ ಬ್ಯಾಟಿಂಗಲ್ಲಿ ಕೊಡ್ತಾರೆ ಅನ್ನೋದು ನನಗೆ ಯಾಕೋ ಸರಿ ಕಾಣಿಸ್ತಾ ಇಲ್ಲ. ಮಯಾಂಕ್ ಯಾದವ್ ಅವರು ರಿಪ್ಲೇಸ್ಮೆಂಟ್ ಆಗಿ ಬಂದಿದ್ದಾರೆ ಕನ್ನಡಿಗನಿಗೆ, ಕನ್ನಡಿಗನೇ ರಿಪ್ಲೇಸ್ಮೆಂಟ್ ಬಂದಿರೋದು ಸಿಕ್ಕಾಪಟ್ಟೆ ಖುಷಿ ವಿಚಾರ. ಆದರೂ ಕೂಡ ದೇವದತ್ ಪಡಿಕ್ಕಲ್ ಅವರಷ್ಟು ಫಾರ್ಮ್ಗೆ ಮಯಾಂಕ್ ಯಾದವ್ ಅವರು ಬಂದು ಆರ್ಭಟನ ತೋರಿಸ್ತಾರ ಅನ್ನೋದು ನನಗೆ ಸಿಕ್ಕಾಪಟ್ಟೆ ಡೌಟ್ಫುಲ್ ಡೌಟ್ಫುಲ್ ಆಗ್ತಾಯಿದೆ. ಹೀಗೆ ಇರುವಂಥ ಪ್ಲೇಯರ್ಸ್ ರೇಸಲ್ಲಿ ನಮ್ಮ ಆರ್ ಸಿ ಬಿ ಈ ರೀತಿ ಪ್ಲೇಯರ್ಸ್ಗಳ ಇಂಜುರಿ ಆದರೆ ಸಿಕ್ಕಾಪಟ್ಟೆ ಡೌನ್ಫುಲ್ ಆಗುತ್ತೆ ಮತ್ತು ಕ್ರಿಟಿಕಲ್ ಆಗುತ್ತೆ ನಮ್ಮ ಆರ್ ಸಿ ಬಿ ಆಯಾ ಸ್ಲಾಟಲ್ಲಿ ಅಂತ ಅನ್ನಿಸ್ತಾ ಇದೆ. ಮತ್ತೊಂದು ಮೇನ್ ಇಂಜುರಿ ಏನಪ್ಪ ಅಂತ ಹೇಳಿದ್ರೆ, ಎಸ್ ರೋಮಿಯೋ ಶೆಫರ್ಡ್ ಅವರು ಕೂಡ ಇಲ್ಲಿ ಪ್ಲೇಯರ್ಸ್ ರೇಸಲ್ಲಿ ಕಂಟ್ರಿಯ ಕಾಂಟ್ರಿಬ್ಯೂಷನಿಂದ ಪ್ಲೇಯರ್ಸಿಂದ ಹೊರಗೆ ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ರೋಮಿಯೋ ಶೆಫರ್ಡ್ ಅವರು ಆಡಿರುವಂಥ ಒಂದೇ ಮ್ಯಾಚ್, ಎರಡು ಮ್ಯಾಚನ್ನು ಆಟ ಆಡಿದ್ದಾರೆ. ಅದರಲ್ಲಿ ನೆಕ್ಸ್ಟಲ್ಲಿ ಬರುವಂಥ ಪ್ಲೇ ಆಫ್ ರೇಸಲ್ಲೂ ಕೂಡ ಇವರು ಕಂಟ್ರಿಗೆ ಕಾಂಟ್ರಿಬ್ಯೂಷನ್ ಕೊಡ್ಲಿಕ್ಕೆ, ಅಂದರೆ ಕಂಟ್ರಿ ಮ್ಯಾಚಸ್ ಇರೋದ್ರಿಂದ ವೆಸ್ಟ್ ಇಂಡೀಸ್ದು ಅಲ್ಲಿ ಇವರು ತೆರಳಬೇಕಾಗಿದೆ ಅಂತೆ. ಅದಕ್ಕಾಗಿ ಇಲ್ಲಿ ವೆಸ್ಟ್ ಇಂಡೀಸ್ಗೆ ತೆರಳಬೇಕಾಗಿದೆ ಅಂತ ಹೇಳಿ ಇಲ್ಲಿ ಪ್ಲೇ ಆಫ್ ರೇಸಿಂದ ಕೂಡ ಅವರು ಕೂಡ ಹೋಗಿದ್ದಾರೆ. ಇದೊಂಥರ ನಮ್ಮ ಆರ್ ಸಿ ಬಿ ಇರುವಂಥ ಸಾಲಿಡ್ ಪೇರ್ ಏನಿತ್ತು ಇವಾಗ ಎಲ್ಲ ಸೊಕಾಸ್ ಕಟ್ಟಾಗ್ತಿದೆ ಅಂತಲೇ ಹೇಳ್ಬೋದಾಗಿದೆ. ಆರ್ ಸಿ ಬಿಗೆ ಎಲ್ಲ ಬಾಯಿಗೆ ಬರ್ಸ್ಕೊಳ್ತಿದೆ. ನೆಕ್ಸ್ಟಲ್ಲಿ ರಜತ್ ಪಟಿದಾರ್ ಅವ್ರಿಗೂ ಕೂಡ ಫಿಂಗರ್ ಇಂಜುರಿ ಆಗಿದೆ ಅಂತೆ. ಹೋದ ಮ್ಯಾಚಲ್ಲೂ ಕೂಡ ಸ್ಟ್ಯಾಂಡ್ ಕ್ಯಾಪ್ಟನ್ ಹಾಕೊಂಡು ವಿರಾಟ್ ಕೊಹ್ಲಿ ಅವರು ಮುನ್ನಡೆಸಿದ್ರು. ಆದರೆ ರಜತ್ ಪಟಿದಾರ್ ಅವರು ಕೂಡ ಬೇಕೇ ಬೇಕಾಗುತ್ತೆ ನಮ್ಮ ಆರ್ ಸಿ ಬಿ ಮೇನ್ ಆಗಿ ಕಾಂಟ್ರಿಬ್ಯೂಷನ್ ಕೊಡುವಂಥ ರಜತ್ ಅವರು. ರಜತ್ ಅವರು ಕೂಡ ಇಂಜುರಿ ಆದರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ ನಮ್ಮ ಆರ್ ಸಿ ಬಿಗೆ. ಮತ್ತೊಂದು ಮೇನ್ ಏನಪ್ಪ ಅಂತ ಹೇಳಿದರೆ, ಎಸ್ ಸಫರಿಂಗ್ ಫ್ರಾಮ್ ಇಲ್ಲಿ ಜೋಶ್ ಹೆಜಲ್ವುಡ್ ಅವರು ಒಂದು ರೂಲ್ಡ್ ಔಟ್ ಆಗಿರೋದು ಹ್ಯಾಂಡ್ ಸ್ಟ್ರೀಮ್ ಇಂಜುರಿಯಿಂದ. ಮತ್ತೆ ಇಲ್ಲಿ ಈಸಿಯಾಗಿ ನಮ್ಮ R C B Josh Hazlewood ಇದ್ದಿದ್ದಾದರೆ ಈಸಿಯಾಗಿ ನಮ್ಮ ಆರ್ ಸಿ ಬಿ ಬೌಲಿಂಗಲ್ಲಿ ಸಿಕ್ಕಾಪಟ್ಟೆ ಸ್ಟ್ರೆಂತ್ನ ಕಾಪಾಡ್ಕೊಳ್ತಿತ್ತು. ಈಗ ಜೋಶ್ ಹೇಜಲ್ವುಡ್ ಅವರು ಇರೋದು ಇಂಜುರಿ ಆಗಿರೋದು ಆಫಿಷಿಯಲ್ ಆಗಿ ಏನು ಕನ್ಫರ್ಮಿಟಿ ಕೊಟ್ಟಿಲ್ಲ. ಆದರೂ ಕೂಡ ಜೋಶ್ ಹೇಜಲ್ವುಡ್ ಅವರು ನನ್ನ ಪ್ರಕಾರ ರಿಕವರಿ ಆಗಲಿಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಹ್ಯಾಂಡ್ಸ್ ಅಂದರೆ ತೋಳಿಗೆ ಇಂಜುರಿ ಆಗಿರೋದ್ರಿಂದ ಜೋಶ್ ಹೇಜಲ್ವುಡ್ ಅವರು ಸ್ವಲ್ಪ ರಿಕವರಿ ಆಗಲಿಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಇದೊಂಥರ ವೆಲ್ ಸೆಟ್ ನಮ್ಮ ಆರ್ ಸಿ ಬಿ ಟೀಮ್ ಏನಿತ್ತು ಇವಾಗ ಎಲ್ಲ ಕೂಡ ಒಡೆದು ಚೂರಾಗಿ ಹಂಚಿ ಹೋಗಿದೆ ಅಂತ ಹೇಳ್ಬೋದಾಗಿದೆ. ನಮ್ಮ ಆರ್ ಸಿ ಬಿಗೆ ಇಲ್ಲಿಂದ ಸಿಕ್ಕಾಪಟ್ಟೆ ಕ್ರಿಟಿಕಲ್ ಹಾಕೊಂಡು ಟ್ರಬಲ್ ಇರೋದಂತೂ ಹೌದು. ರಜತ್ ಅವ್ರ ಇಂಜುರಿ, ಅದೇ ರೀತಿಯಾಗಿ ಡಿ ಪಿ ಅವ್ರ ಇಂಜುರಿ ಆದರೂ ಕೂಡ ಮಯಾಂಕ್ ಅಗರ್ವಾಲ್ ಅದೇ ರೀತಿ ಸ್ವಸ್ತಿಕ್ ಚಿಕಾರ್ ಅವರು ಪ್ಲೇಯಿಂಗ್ ಲೆವೆನಲ್ಲಿ ಬರುವ ಸಾಧ್ಯತೆ ಇದೆ. ಅದೇ ರೀತಿಯಾಗಿ ಜಾಶ್ ಹೇಜಲ್ವುಡ್ ಅವರು ಇಂಜುರಿ ಆಗಿರೋದ್ರಿಂದ ಲುಂಗಿ ಎಂಗಿಡಿ ಅವರು ಬರ್ಬೋದು. ನೆಕ್ಸ್ಟ್ ಅಲ್ಲಿ ರೋಮೇಶ್ ಶೆಫರ್ಡ್ ಅವರು ಇಂಜುರಿ ಆಗಿರೋದ್ರಿಂದ ಲಿವಿಂಗ್ ಸ್ಟೋನ್ ಅವರೇ ಬರಬೇಕು ಅಥವಾ ಮತ್ತೊಬ್ಬ ಫಾರಿನರ್ ಯಾರಾದರೂ ಬರ್ಬೋದು ಅಂತ ನನ್ನ ಪ್ರಕಾರ ಅನಿಸ್ತಾ ಇದೆ. ನಿಮ್ಗೆ ಏನು ಅನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಏನಾದರೂ ಫಿಲ್ ಸಾಲ್ಟ್ ಅವರು ಬಂದರೆ ಜೋಕೋ ಬೆತೆಲ್ ಅವರು ಇಲ್ಲಿ ರೋಮೇಶ್ ಶೆಫರ್ಡ್ ಅವರ ಜಾಗದಲ್ಲಿ ಬರ್ತಾರೆ. ಇದಿಷ್ಟು ನಮ್ಮ ಆರ್ ಸಿ ಬಿ ಏನೇನೆಲ್ಲ ಇಂಜುರಿ ಸಮಸ್ಯೆ ಇದೆ. ಅದೇ ರೀತಿ ರೋಹಿತ್ ಶರ್ಮಾ ಅವರ ಬಿಗ್ ಅನೌನ್ಸ್ಮೆಂಟ್ ನಿನ್ನೆ ರಾತ್ರಿ ಬಂದಿತ್ತು, ಅದೆಲ್ಲವನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ನಿಮಗೆ ಈ ವಿಡಿಯೋ ಇಷ್ಟ ಕಮೆಂಟ್ ಮಾಡಿ. ನೀವು ಹೆಚ್ಚಿನ I P L ಇನ್ಫಾರ್ಮೇಷನ್ಗೋಸ್ಕರ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.